ಇಂದು ನಾನು ಗಟ್ಟಿ ನಿರ್ಧಾರ, strong determination ಬಗ್ಗೆ ಮಾತನಾಡುತ್ತೇನೆ. Strong determination ಹೇಗಿರಬೇಕು, ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಮ್ಮೊಬ್ಬ ಆತ್ಮೀಯ ಗೆಳೆಯನಿದ್ದನು, ಭಯಂಕರ ಆತ್ಮೀಯ, ಭಯಂಕರ ಆತ್ಮೀಯ. ಅವ ಏನು ಮಾಡ್ತಿದ್ದ, 30 ವರ್ಷ ಅಥವಾ 35 ವರ್ಷಗಳ ಹಿಂದೆ ಮಾವ, ಗುಟ್ಕಾ, ಸ್ಟಾರ್ ಇವುಗಳನ್ನು ತಿಂತಿದ್ದ, ಭಯಂಕರ ತಿನ್ನುತ್ತಿದ್ದ. ನಾನು ಹೇಳಿದ್ರು ಬಿಡ್ತಿದ್ದಿಲ್ಲ. ನನಗೆ ಭೇಟಿ ಆದಾಗೊಮ್ಮೆ ಎದೆ ಮೇಲೆ ಅಂಗಿ ಹಿಡ್ಕೊಂಡು ಕರ್ಕೊಂಡೋಗಿ ಮಾವ ಕುಡಿಸೋತಿದ್ದ. ಹೀಗೆ ಒಂದಿನ ಮತ್ತೊಬ್ಬ ಗೆಳೆಯ ಭೇಟಿ ಆದ. ನಿಮ್ಮ ಆತ್ಮೀಯ ಗೆಳೆಯ ಹೇಗಿದ್ದಾನೆ, ಆರಾಮಾಗಿದ್ದಾನಾ ಅಂತ ಕೇಳ್ದ. ನಾವು ಕೇಳಿದೆ, ಇಲ್ಲ ಭಯಂಕರ ಮಾವ ತಿಂತಾನ ಅಂತ ಹೇಳಿದೆ. ಇಲ್ಲ, ಅವ ಭಾಳ 3 ವರ್ಷ ಬದುಕದಾನ ಅಂತ ಹೇಳ್ದ. ನಾವು ಭೇಟಿಯಾಗಿ ಹಿಂಗೆ ಅಂದನಪ್ಪ ಗೆಳೆಯ ಅಂತಂದೆ. ಅವ ಆಗಿದ್ದಾಗೆ ಗಂಟಲ ದವಾಖಾನೆಗೆ ಹೋಗಿ ತೋರಿಸ್ದ, ಒಳಗೆ ಬೆಳಗಾಗಿತ್ತು, ಖಾರ ತಿನ್ನಕ್ಕೆ ಬರ್ತಿದ್ದಿಲ್ಲ. ನೋಡಪ್ಪ, ನೀನು ಇದು ತಿನ್ನೋದು ಬಿಟ್ಟರೆ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಅಂದ. ಆಯಿತು ಡಾಕ್ಟರ್, ನಾನು ತಿನ್ನೋದು ಬಿಡ್ತೀನಿ ಅಂದ. ಅವ ಎಷ್ಟೋ ಇಂಜೆಕ್ಷನ್ ಹೇಳ್ದ. ಮರುದಿನನೇ ಅವ ಏನು ಮಾಡ್ದ, ಇದು ತಿರುಪತಿಗೆ ಹೋದ. ತಿರುಪತಿಗೆ ಹೋಗಿ ಅಲ್ಲಿ ಪ್ರತಿಜ್ಞೆ ಮಾಡಿ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಬಂದ. ಈಗ ಅಲ್ಲಿ ಬಿಟ್ಟು ಬಿಟ್ಟ ಬಂದು ಟ್ರೀಟ್ಮೆಂಟ್ ತೊಗೊಂಡು ಬಿಟ್ಟು ಬಿಟ್ಟ. ಗಟ್ಟಿ ನಿರ್ಧಾರ ಹೇಗೆ ಮಾಡಿದಂದ್ರೆ, ಬಂದವ ಅಟಿಕೆ ಚೂರಿಲ್ಲ, ಯಾಲಕ್ಕಿಲ್ಲ, ಸೋಪಿಲ್ಲ, ಒಂದು ಸೋಪಿನ ಚೂರು ತಿನ್ನೋದಿಲ್ಲ, ಸೋಪಿನ ಚೂರಿಸದೆ ಬಿಟ್ಟು ಬಿಟ್ಟ. 35-40 ವರ್ಷ ಆಯಿತು, ಏನೇನೂ ತಿನ್ನೋದಿಲ್ಲ. ಹಾಗೆ ಮೊದಲೇ ಚಟ ಮಾಡಬಾರ್ದು. ಅಕಸ್ಮಾತ್ ಒಂದೇ ಚಟ ಮಾಡಿದ್ರೆ ಈ ಗಟ್ಟಿ ನಿರ್ಧಾರದಿಂದ ಆ ಚಟ ಬಿಡಬೇಕು ಎಂಬುದು ಈ ಮಾತಿನ ಅರ್ಥ. ಇದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ.